Welcome to School Tech Karnataka. School Tech Karnataka ಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಓಕೆ ಸೊ ಇವತ್ತು ನೋಡೋಣ ಭಿನ್ನರಾಶಿಗಳ ಹೋಲಿಕೆ. ಇವತ್ತು ಇದನ್ನು ನೋಡಿ ಅದಾದಮೇಲೆ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡನ್ನು ಬಿಡಿಸೋಣ, ತಿಳಿತಾ? ಸೊ ಭಿನ್ನರಾಶಿಗಳ ಹೋಲಿಕೆ ಏನಿದೆಪ್ಪ? ಭಿನ್ನರಾಶಿಗಳ ಹೋಲಿಕೆ ಅಂತಂದ್ರೆ ಇಲ್ಲಿ ನೋಡಬೇಕು ಯಾವುದು ಭಿನ್ನರಾಶಿ ದೊಡ್ಡದು, ಯಾವುದು ಭಿನ್ನರಾಶಿ ಚಿಕ್ಕದು, ಅವುಗಳನ್ನ ಹೋಲಿಕೆ ಮಾಡುವುದು. ಒಂದೇ ಛೇದವುಳ್ಳ Bhinnarashigalu. ಉದಾಹರಣೆ ಒಂದು. ಇಲ್ಲೇನ್ ಹೇಳ್ತಾ ಇದ್ದಾರೆ, ಒಂದೇ ಛೇದವುಳ್ಳ ಅಂದ್ರೆ ಅಂಶ ಮತ್ತು ಛೇದ. ಛೇದದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ಒಂದು ನಾಲ್ಕು, ಒಂದು ಒಂದು ಬೈ ನಾಲ್ಕು, ಆರು ಬೈ ನಾಲ್ಕು, ಎಂಟು ಬೈ ನಾಲ್ಕು, ಒಂದೇ ಛೇದವುಳ್ಳ. ಇವು ಏನ್ ಮಾಡ್ತಾವ, ಇದ್ರ ಮಧ್ಯೆ ನಾವು ಇವತ್ತು ಹೋಲಿಕೆ ಮಾಡಬೇಕಾಗಿದೆ ಅಂಶ ಮತ್ತು ಛೇದ. ಇಲ್ಲಿ ಏನು ಹೇಳಿದ್ದಾರೆ, ಒಂದೇ ಛೇದವುಳ್ಳ Bhinnarashigalu. ಇವು ಒಂದೇ ಛೇದವುಳ್ಳ Bhinnarashigalu ಹೀಗೆ ಬರೆಯುತ್ತೇವೆ. ನೋಡೋಣ ಒಂದೇ ಉದಾಹರಣೆ ಹಂಗಾದ್ರೆ. ಓಕೆ, ಉದಾಹರಣೆ ಒಂದು. ಕೆಳಕಂಡ ಚಿತ್ರಗಳಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನು ಗಮನಿಸಿ. ಬಣ್ಣ ಹಚ್ಚಿರುವ ಭಾಗಗಳನ್ನು ಗಮನಿಸೋದು. ಮೊದಲ ಭಿನ್ನರಾಶಿ ಬರಿಬೇಕಾದ್ರೆ ನೀವೇನ್ ಮಾಡಬೇಕು, ಬಣ್ಣ ಹಚ್ಚಿದ ಭಾಗ ಒಂದೈತಿ, ಒಂದು. ನೀವೇನ್ ಮಾಡ್ರಿ, ಮೊದಲೆಲ್ಲ ಕಾಲಮನ್ನ ಎಣಿಕೆ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳನ್ನ ಕೆಳಗೆ ಬರ್ಕೊಳ್ಳಿ. ಒಂದಕ್ಕೆ ಮಾತ್ರ ಬಣ್ಣ ಹಚ್ಚಿದಾರೆ, ಅದನ್ನ ಮೇಲ್ಗಡೆ ಬರ್ಕೊಳ್ಳಿ, ಇಷ್ಟೇ ಆಯ್ತಾ. ಇಲ್ಲಿ ಒಂದಕ್ಕೆ ಬಣ್ಣ ಹಚ್ಚಿದ್ದಾರೆ, ಆದ್ದರಿಂದ ಒಂದು ಬೈ ಏಳು. ಏಳು ಹೆಂಗ್ ಬತ್ತು ಗೊತ್ತಾಯ್ತಲ್ಲ, ಏಳು ಮನೆಗಳಿವೆ ಇಲ್ಲಿ, ಏಳು ಬಾಕ್ಸ್ಗಳಿವೆ. ಸೊ ಒಂದು ಬಾಕ್ಸ್ಗೆ ಬಣ್ಣ ಹಾಕಿದ್ರಿಂದ ಒಂದು ಮೇಲ್ಗಡೆ ಬಂತು. ಇಲ್ಲಿ ಹೆಂಗಿದೆ, ಏಳು ಬಾಕ್ಸ್ಗಳಿವೆ, ಏಳು ಚೌಕಗಳಿವೆ, ಅದರಲ್ಲಿ ಮೂರು ಬಾಕ್ಸ್ಗಳಿಗೆ ಮಾತ್ರ ಬಣ್ಣ ಹಾಕಿದ್ದಾರೆ. ಸೊ ಮೂರು ಮೇಲ್ಗಡೆ ಬಂತು. ಟೋಟಲ್ ಎಷ್ಟು ಬಾಕ್ಸ್ಗಳಿವೆ, ಏಳು ಕೆಳಗಡೆ ಬಂತು. ಬಣ್ಣ ಹಚ್ಚಿರುವ ಭಾಗಗಳು ಎರಡೂ ಚಿತ್ರದಲ್ಲಿ ಸಮವಾಗಿವೆಯೇ? ಇಲ್ಲ. ಇದಕ್ಕೆ ಉತ್ತರ ಏನ್ ಬರ್ತೈತಿ? ಇಲ್ಲ. ಬಣ್ಣ ಹಚ್ಚಿರುವ ಭಾಗಗಳು ಎರಡೂ ಚಿತ್ರಗಳಲ್ಲಿ ಸಮ, ಯಾಕಂದ್ರೆ ಇಲ್ಲಿ ಒಂದೈತಿ, ಇಲ್ಲಿ ಮೂರು ಬಣ್ಣ ಹಚ್ಚಿದರು. ಇದರಲ್ಲಿ ಒಂದು ಬೈ ಏಳು ಭಾಗವು ಮೂರು ಬೈ ಏಳಕ್ಕಿಂತ ಚಿಕ್ಕದು. ಇಲ್ಲಿ ಇವ್ರು ಏನ್ ಹೇಳ್ತಾ ಇದ್ದಾರೆ, ಇದರಲ್ಲಿ ಒಂದು ಬೈ ಏಳು ಭಾಗವು ಮೂರು ಬೈ ಏಳಕ್ಕಿಂತ ಚಿಕ್ಕದು. ಹೆಂಗ ಕಂಡು ಹಿಡಿಯೋದಪ್ಪ ಅಂತಂದ್ರ, ಎಲ್ಲಿ ಬಣ್ಣ ಜಾಸ್ತಿ ಹಚ್ಚಿದರು, ಒಂದು, ಎರಡು, ಮೂರು, ಈ ಭಿನ್ನರಾಶಿ ಇದರಲ್ಲಿ ಭಾಗವು ಮೂರು ಬೈ ಏಳಕ್ಕಿಂತ ಚಿಕ್ಕದು, ಅಂದ್ರ ಇದು ಚಿಕ್ಕದು.
ಇದು ದೊಡ್ಡದು. ಯಾಕಿದು ದೊಡ್ಡದಪ್ಪ ಅಂತಂದ್ರೆ ಒಂದು ಎರಡು ಮೂರು ಮೂರು ಬಾಕ್ಸ್ಗಳಿಗೆ ಬಣ್ಣ ಹಚ್ಚಿದಾರೆ. ಸೊ ಅದನ್ನ ಇದು ದೊಡ್ಡದು. ಯಾವತ್ತಿದ್ರೂ ಛೇದ ಸಮನಾಗಿದ್ದರೆ ಅಂಶವು ಯಾವುದರಲ್ಲಿ ದೊಡ್ಡದಿರುತ್ತಲ್ಲ ಅದನ್ನು ಅದು ಆ ಭಿನ್ನರಾಶಿಯು ಯಾವಾಗಲೂ ದೊಡ್ಡದಾಗಿರುತ್ತದೆ. ಅಂದರೆ ಒಂದು ಬೈ ಏಳು ಸಣ್ಣದು, ಮೂರು ಬೈ ಏಳು ದೊಡ್ಡದು. ಈ ಚಿಹ್ನೆ ಅಂದ್ರೆ ದೊಡ್ಡ, ಈ ಚಿಹ್ನೆ ಅಂದ್ರೆ ಮೂರು ಬೈ ಏಳು ದೊಡ್ಡದು, ಇದು ದೊಡ್ಡ ದೊಡ್ಡದು ದೊಡ್ಡ. ಅದಾದ ಮೇಲೆ ಮುಂದೆ ನೋಡಿ, ಇಲ್ಲಿ ಏಳು ಎನ್ನುವುದು ಎರಡು ಭಿನ್ನರಾಶಿಗಳಲ್ಲೂ ಛೇದ ಆಗಿದೆ, ಕರೆಕ್ಟಾ? ಮತ್ತು ಸಮನಾಗಿದೆ. ಇಲ್ಲೂ ಏಳಿದೆ, ಇಲ್ಲೂ ಏಳಿದೆ. ಅಂಶ ಒಂದು ಅಂಶ ಮೂರಕ್ಕಿಂತ ಚಿಕ್ಕದು. ಇದು ಅಂಶ ಒಂದು ಚಿಕ್ಕದಿರುತ್ತೆ, ಇದು ಮೂರು ದೊಡ್ಡದಿರುತ್ತೆ. ನಾನು ಹೇಳಿದ್ನಲ್ಲ, ಒಂದು ಎರಡು ಮೂರು ಯಾವ ಕಡೆ ಜಾಸ್ತಿ ಇರುತ್ತಲ್ಲ ಆ ಭಿನ್ನರಾಶಿ ದೊಡ್ಡದಾಗುತ್ತೆ. ಸೊ ಆದ್ದರಿಂದ ಒಂದು ಬೈ ಏಳು ಮೂರು ಬೈ ಏಳಕ್ಕಿಂತ ಚಿಕ್ಕದು ಅಥವಾ ಮೂರು ಬೈ ಏಳು ಒಂದು ಬೈ ಏಳಕ್ಕಿಂತ ದೊಡ್ಡದು. ಇದರಲ್ಲಿ ಒಂದು ಬೈ ಏಳು ಭಾಗವು ಮೂರು ಬೈ ಏಳಕ್ಕಿಂತ ಚಿಕ್ಕದು. ತಿಳಿತಾ? ಇನ್ನು ಉದಾಹರಣೆ ಎರಡು ನೋಡೋಣ. ಉದಾಹರಣೆ ಎರಡರಲ್ಲಿ ಏನಾಗುತ್ತೆ ಅಂತ ಅಂತಂದ್ರೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಐದು ಮೇಲೆ ಬರ್ಕೊಂಡ್ರ ಟೋಟಲ್ ಎಷ್ಟಿವೆ ಇವು? ಐದು ಆರು ಏಳು ಎಂಟು, ಎಂಟು ಕೆಳಗಡೆ ಬರ್ಕೊಂಡ್ರ ಆಯ್ತು, ಇಷ್ಟೇ. ಹ್ಮ್ ಇನ್ ಮುಂದೆ ಇಲ್ಲಿ ನೋಡೋಣ, ಒಂದು ಎರಡು ಮೂರು, ಮೂರು ಮೇಲ್ಗಡೆ ಬರ್ಕೊಂಡ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಟೋಟಲ್ ಎಷ್ಟಿವೆ? ಎಂಟಿವೆ. ಎಂಟು ಕೆಳಗಡೆ ಬರ್ಕೊಂಡ್ರಿ, ಆಯ್ತಲ್ವಾ? ಇನ್ನು ನಾವು ಇದರಲ್ಲಿ ಕಂಡುಹಿಡಿಬೇಕು ಯಾವ್ದು ದೊಡ್ಡದು ಯಾವ್ದು ಚಿಕ್ಕದಂತ. ಈಗ ನೀವು ವಿಚಾರ ಮಾಡಿ ಯಾವ್ದು ದೊಡ್ಡದಿರುತ್ತೆ, ಯಾವುದರಲ್ಲಿ ಯಾವ ಯಾವುದರಲ್ಲಿ ಅಂಶ ದೊಡ್ಡದಿರುತ್ತೋ ಛೇದ ಸಮನಿದ್ದಾಗ ಇದು ದೊಡ್ಡದಾಗುತ್ತೆ. ನೋಡಿ, ಈ ಚಿತ್ರಗಳಲ್ಲಿ ಐದು ಬೈ ಎಂಟು ಎಂಬುದು ಮೂರು ಬೈ ಎಂಟಕ್ಕಿಂತ ದೊಡ್ಡದು, ಇದು ದೊಡ್ಡದು. ಛೇದ ಎಂಟು ಎರಡರದಲ್ಲಿ ಸಮ ಇದೆ, ಎರಡರಲ್ಲಿ ಎಂಟಿದೆ ಅಲ್ವಾ, ಎಂಟು ಎಂಟು. ಆದರೆ ಅಂಶ ಐದು ಅಂಶ ಮೂರಕ್ಕಿಂತ ದೊಡ್ಡದು, ಐದು ಇದು ದೊಡ್ಡದು, ಯಾವ್ದಕ್ಕಿಂತ? ಮೂರಕ್ಕಿಂತ. ಓಕೆ, ಸೊ ಈ ತರ ಚಿಹ್ನೆ ಬರುತ್ತೆ ಮುಂದೆ ನೋಡಿ ಬೇಕಾದ್ರೆ. ಅಂದರೆ ಐದು ಬೈ ಎಂಟು ಗ್ರೇಟರ್ ದೆನ್ ಮೂರು ಬೈ ಎಂಟು, ಅಂದ್ರೆ ಐದು ಬೈ ಎಂಟು ಮೂರು ಬೈ ಎಂಟಕ್ಕಿಂತ ದೊಡ್ಡದು, ಇದು ದೊಡ್ಡದಿರುತ್ತೆ. ಅದಕ್ಕೆ ಈ ಚಿಕ್ಕ ಸೈಡ್ ಇದು, ದೊಡ್ಡ ಸೈಡ್ ಇದು.
ತಿಳಿತಲ್ವಾ? ಅದಾದ್ಮೇಲೆ ಮೇಲಿನ ಉದಾಹರಣೆಗಳಿಂದ ನಮಗೆ ತಿಳಿಯುವುದೇನೆಂದರೆ, ಇದರಿಂದ ಏನ್ ತಿಳಿತೈತಪ್ಪ ಅಂತಂದ್ರ, ಒಂದು ಭಿನ್ನರಾಶಿಗಳಲ್ಲಿ ಛೇದ ಸಮ ಇದ್ದಾಗ, ನೋಡಿ ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ, ಎಂಟು ಎಂಟು ಆಯ್ತಾ, ಛೇದ ಸಮ ಇದೆ, ಇದು ಛೇದ, ಇದು ಛೇದ. ಅಂಶ ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಇಲ್ಲಿ ನೀವು ಹೇಳಿ ಮೂರು ನಾಲ್ಕು, ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಯಾವ್ದು ಚಿಕ್ಕದೈತಿ ಇಲ್ಲಿ? ಇದು ಚಿಕ್ಕದು, ಇದು ದೊಡ್ಡದಿದೆ, ಇದು ದೊಡ್ಡದೈತಿ. ಸೊ ನೀವು ಇಲ್ಲಿ ಹೇಗೆ ಬರುತ್ತಂದ್ರೆ ಹೀಗೆ ಬರುತ್ತೆ, ಮೂರು ಬೈ ಎಂಟು ಸಣ್ಣದು, ಯಾವುದ್ರ ಸಣ್ಣದು ಯಾವುದಕ್ಕಿಂತ ನಾಲ್ಕು ಬೈ ಎಂಟಕ್ಕಿಂತ ಸಣ್ಣದು, ಅಥವಾ ನಾಲ್ಕು ಬೈ ಎಂಟು ಮೂರು ಬೈ ಎಂಟಕ್ಕಿಂತ ದೊಡ್ಡದು. ಇದು ಚಿಕ್ಕದು, ಇದು ದೊಡ್ಡದು. ತಿಳಿತಲ್ವಾ? ಯಾವಾಗ ಛೇದಗಳು ಸಮ ಇರುತ್ತವೆ, ಆಮೇಲೆ ಅಂಶಗಳು ಬೇರೆ ಬೇರೆ ಆಗಿರುತ್ತವೆ. ಅಂಶಗಳಲ್ಲಿ ಚಿಕ್ಕದಿರೋದು ಚಿಕ್ಕ ಭಿನ್ನರಾಶಿ, ದೊಡ್ಡದಿರೋದು ದೊಡ್ಡ ಭಿನ್ನರಾಶಿ. ತಿಳಿತಲ್ವಾ? ಇಷ್ಟೇ ಇದೆ. ಅದಾದ್ಮೇಲೆ ಮುಂದೇನು ಹೇಳ್ತಾನೆ ನೋಡಿ, ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ಅದ ಈಗ ನಾವು ನೋಡಿದ್ವು ಅದ. ಓಕೆ, ಸೊ ಮುಂದೆ ಹೋಗೋಣ ಮತ್ತೆ. ಹ್ಮ್ ಒಂದೇ ಅಂಶ ಇರುವ ಭಿನ್ನರಾಶಿಗಳು. ಇಷ್ಟು ತನ ನೀವೇನ್ ನೋಡಿದ್ರಿ? ಒಂದೇ ಛೇದವಿರುವ ಭಿನ್ನರಾಶಿಗಳನ್ನ ನೋಡಿದ್ರಿ. ಇನ್ನೇನ್ ನೋಡುದು? ಒಂದೇ ಅಂಶ ಇರುವ ಭಿನ್ನರಾಶಿಗಳು. ಉದಾಹರಣೆ ಒಂದು, ಬಣ್ಣ ಹಚ್ಚಿರುವ ಕೆಳಗಿನ ಚಿತ್ರಗಳನ್ನು ಗಮನಿಸಿ. ನೋಡ್ರಿ, ಎರಡು ಚಿತ್ರ ಎಷ್ಟಿದಾವೆ ಇಲ್ಲಿ? ಒಂದು ಎರಡು ಮೂರು ನಾಲ್ಕು ಐದು, ಐದಿವೆ, ಕರೆಕ್ಟಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಕೆಳಗಡೆ ಬರ್ಕೊಂಡ್ರಿ, ಎಂಟು ಕೆಳಗಡೆ ಬರ್ಕೊ, ಇದು ಐದು, ಇದರಲ್ಲಿ ಐದಿವೆ, ಒಂದು ಎರಡು ಮೂರು ನಾಲ್ಕು ಐದು. ಅದಾದ್ಮೇಲೆ ಇಲ್ಲೂ ಮೂರ ಮೂರಕ್ ಬಣ್ಣ ಹಚ್ಚಿದಾರೆ, ಮೂರಕ್ ಬಣ್ಣ ಹಚ್ಚಿದಾರಲ್ವಾ? ನೋಡಿಲ್ಲಿ ಒಂದು ಎರಡು ಮೂರಕ್ಕೆ ಬಣ್ಣ ಹಚ್ಚಿದಾರೆ, ಇಲ್ಲೂ ಒಂದು ಎರಡು ಮೂರು. ಆದ್ದರಿಂದ ಅಂಶ ಸಮನಾಗಿವೆ ಇಲ್ಲಿ, ಕರೆಕ್ಟಾ? ಇನ್ನೇನ್ ಮಾಡ್ಬೇಕಪ್ಪ ಅಂತಂದ್ರ ಮೂರು ಬೈ ಐದು, ಈ ಕಡೆ ಮೂರು ಬೈ ಎಂಟು, ಈ ಕಡೆನೂ ಮೂರು ಬಣ್ಣ ಹಚ್ಚಿದ್ದಾರೆ, ಈ ಕಡೆನೂ ಮೂರು ಬಣ್ಣ ಹಚ್ಚಿದ್ದಾರೆ, ಆ ಕಡೆ. ಆದರೆ ಇಲ್ಲಿ ಐದು ಬಾಕ್ಸ್ ಇವೆ, ಇಲ್ಲಿ ಎಂಟು ಬಾಕ್ಸ್ ಇವೆ, ಆಯ್ತಾ? ಸೊ ಇನ್ನೇನ್ ಹೇಳ್ತಾನೆ, ಬಣ್ಣ ಹಚ್ಚಿರುವ ಬಣ್ಣ ಹಚ್ಚಿರುವ ಯಾವ ಭಾಗವು ದೊಡ್ಡದು ಅಂತ ನಮಗ್ ಕೇಳಿದ್ದಾರೆ ಇಲ್ಲಿ, ಆಯ್ತಾ? ಸೊ ನಾವು ಇನ್ನೇನ್ ಮಾಡ್ಬೇಕಪ್ಪ ಅಂತಂದ್ರ ನೋಡೋಣ, ಓಕೆ, ಇಲ್ಲಿ ಬಣ್ಣ ಹಚ್ಚಿರುವ ಯಾವ ಭಾಗವು ದೊಡ್ಡದು? ಸೊ ಇದರಲ್ಲಿ ಏನಾಗುತ್ತೆ, ಮೂರು ಬೈ ಐದು ಇದು ಮೂರು ಬೈ ಎಂಟಕ್ಕಿಂತ ದೊಡ್ಡದು. ನೋಡಿ, ನಾವು ಅಲ್ಲಿ ಛೇದಗಳಲ್ಲಿ ಇಲ್ಲಿ ನಿಮಗೆ ಎಕ್ಸಾಂಪಲ್ ಬರೆದ ಬರೆದು ತೋರಿಸ್ತೀನಿ ನಾನು ಇವಾಗ. ನೋಡಿ, ಇಲ್ಲಿ ಐದು ಬೈ ಎಂಟು ಗ್ರೇಟರ್ ದ್ಯಾನ್ ಮೂರು ಬೈ ಎಂಟು. ಇಲ್ಲಿ ಇದು ಚಿಕ್ಕದಿದೆ, ಸೊ ಇದು ಚಿಕ್ಕ ಭಿನ್ನರಾಶಿ ಅಂತ ಬರೆದ್ರಿ, ಆಯ್ತಾ? ಇದು ಇಂಪಾರ್ಟೆಂಟ್ ಇದೆ, ಇದು ಎಕ್ಸಾಮ್ಗೂ ಬರಬಹುದು. ಯಾಕಂದ್ರೆ ಇಲ್ಲಿ ಇದು ನಿಮಗೆ ಕೇಳ್ತಾರೆ ಯಾವುದು ಭಿನ್ನರಾಶಿ ದೊಡ್ಡದು ಯಾವುದು ಚಿಕ್ಕದು ಬರೀರಿ ಅಂತ. ಸೊ ಇದು ದೊಡ್ಡದಿದೆ, ಕರೆಕ್ಟಾ? ಆದರೆ ಇಲ್ಲಿ ನೋಡಿ ಅಂಶ, ಈಗ ನಾವು ಸಮಚ್ಛೇದ ಇರೋದು ಎಕ್ಸಾಂಪಲ್ ನೋಡಿದ್ವಿ. ಇನ್ನು ಸಮ ಅಂಶವಿರುವ ಎಕ್ಸಾಂಪಲ್ ಅಲ್ಲಿ ಹೇಗಿರುತ್ತೆ? ಇಲ್ಲೇನ್ ಬರ್ದಿದ್ದಾರೆ ಅವರು, ಮೂರು ಬೈ ಐದು ಇದು ಮೂರು ಬೈ ಎಂಟಕ್ಕಿಂತ ದೊಡ್ಡದು. ಇಲ್ಲೇನಾಗಿದೆ, ಐದು ಚಿಕ್ಕದಿದೆ, ಎಂಟು ದೊಡ್ಡದಿದೆ, ಕರೆಕ್ಟಾ? ಆದರೆ ಇಲ್ಲಿ ಹಿಂಗ ಬರುತ್ತೆ ಉಲ್ಟಾ. ಯಾಕಂದ್ರೆ ಯಾವುದು ಛೇದ ಚಿಕ್ಕದಿರುತ್ತಲ್ಲ ಅದು ದೊಡ್ಡ ಭಿನ್ನರಾಶಿ ಆಗಿರುತ್ತದೆ, ಇಲ್ಲಿ ಚಿಕ್ಕ ಭಿನ್ನರಾಶಿ ಆಗಿರುತ್ತದೆ. ಯಾಕಪ್ಪ ಅಂತಂದ್ರ ನಾನು ಇಲ್ಲಿ ನೋಡ್ರಿ, ಇದು ಇಂಪಾರ್ಟೆಂಟ್ ಐತಿ, ಇದನ್ನ ತಿಳ್ಕೊರಿ ಮೊದಲ. ನೋಡಿ, ಇಲ್ಲಿ ಐದು ದೊಡ್ಡದಿದೆ, ನೀವು ಇಲ್ಲಿ ದೊಡ್ಡದು ಡೈರೆಕ್ಟ್ ಬರದ್ರಿ ಸಮಚ್ಛೇದದಲ್ಲಿ. ಇಲ್ಲಿ ಚಿಕ್ಕದಿತ್ತು, ಇಲ್ಲಿ ಚಿಕ್ಕದ ಬರ್ರಿ. ಮ್ಯಾಲೆ ಅಂಶ ಅಂಶ ದೊಡ್ಡದಿದ್ರೆ ದೊಡ್ಡ ಭಿನ್ನರಾಶಿ, ಅಂಶ ಚಿಕ್ಕದಿದ್ರೆ ಚಿಕ್ಕ ಭಿನ್ನರಾಶಿ. ಆದರೆ ಸಮ ಅಂಶ ಇರುವ ಭಿನ್ನರಾಶಿಗಳಲ್ಲಿ ಛೇದ ಯಾವುದು ಚಿಕ್ಕದಿರುತ್ತಲ್ಲ ಅದು ದೊಡ್ಡ ಭಿನ್ನರಾಶಿ, ಮತ್ತೆ ಛೇದ ಯಾವುದ್ರಲ್ಲಿ ದೊಡ್ಡದಿರುತ್ತಲ್ಲ ಅದು ಚಿಕ್ಕ ಭಿನ್ನರಾಶಿ, ಚಿಕ್ಕ ಭಿನ್ನರಾಶಿ. ತಿಳಿತಾ? ಇಷ್ಟ ಇದೆ. ಇಲ್ಲಿ ಹೆಂಗ್ ಬರಿತೀರಿ ನೋಡ್ರಿ, ಅದ್ರ ಉಲ್ಟಾ ಈ ಕಡೆ ಬರಿಬೇಕು, ಯಾವ್ದ್ರಲ್ಲಿ ಸಮ ಅಂಶ ಇದ್ದಲ್ಲಿ. ಇಷ್ಟೇ ಇದೆ, ತಿಳ್ಕೊಂಡ್ರೆ ಈಸಿ ಇದೆ, ಬಟ್ ತಿಳ್ಕೊಬೇಕಷ್ಟೇ ನೀವು. ಏನಿಲ್ಲ, ಕೂತ್ಕೊಂಡು ಸ್ಟಡಿ ಮಾಡಿದ್ರೆ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಉದಾಹರಣೆ ಎರಡು, ಬಣ್ಣ ಹಚ್ಚಿರುವ ಯಾವ ಭಾಗವು ದೊಡ್ಡದು? ಇಲ್ಲಿ ಕೇಳಿದಾರೆ ನೋಡ್ರಿ, ಒಂದು ಎರಡು, ಟೋಟಲ್ ಎಷ್ಟಿವೆ? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಎರಡು ಬೈ ಆರು, ಒಂದು ಎರಡು ಮೂರು ನಾಲ್ಕು, ಎರಡು ಬೈ ನಾಲ್ಕು. ನೀವೇ ಹೇಳಿ, ಎರಡು ಬೈ ನಾಲ್ಕು ಇದು ಎರಡು ಬೈ ಆರಕ್ಕಿಂತ ದೊಡ್ಡದು. ಯಾಕಂದ್ರೆ ಇಲ್ಲಿ ಕೆಳಗಡೆ ಛೇದ ಚಿಕ್ಕದಿದೆ ಇದು, ಅದಕ್ಕೋಸ್ಕರ ಇದು ಎರಡು ಬೈ ಆರು ದೊಡ್ಡ ದೊಡ್ಡದು.
ಅಂದ್ರೆ ಹಾ ಎರಡು ಬೈ ನಾಲ್ಕು ಇದು ಇದರಕ್ಕಿಂತ ಬರಿಬೇಕಿತ್ತು ಇಲ್ಲಿ, ಇದು ಬರ್ದಿಲ್ಲ ನೋಡಿ ಇಲ್ಲಿ. ಟೂ ಬೈ ಫೋರ್ ಅಂದ್ರೆ ಎರಡು ಬೈ ನಾಲ್ಕು greater than two by six ಅಂದ್ರೆ ದೊಡ್ಡದು. ಎರಡು ಬೈ ನಾಲ್ಕು ಇದು ದೊಡ್ಡದು, ಯಾಕಂದ್ರೆ ಛೇದ ಚಿಕ್ಕದಿದೆ, ಇಲ್ಲಿ ಸಣ್ಣದಿದೆ ಅಲ್ವಾ, ಚಿಕ್ಕ ಛೇದ, ಅದಕ್ಕೋಸ್ಕರ ಇದು ದೊಡ್ಡದಾಗುತ್ತೆ. ಇದು ದೊಡ್ಡ ಛೇದ, ಸೊ ಅದಕ್ಕೋಸ್ಕರ ಛೇದದ ಛೇದ ದೊಡ್ಡದಿದೆ, ಇಲ್ಲಿ ಛೇದ ಚಿಕ್ಕದಿದೆ. ಛೇದ ಚಿಕ್ಕದಿದ್ರೆ ಛೇದ ಚಿಕ್ಕದಿದ್ರೆ ಅದು ಆ ಭಿನ್ನರಾಶಿ, ಇದು ದೊಡ್ಡ ಭಿನ್ನರಾಶಿ, ಇದು ಚಿಕ್ಕ ಭಿನ್ನರಾಶಿ. ಆದರೆ ಇಲ್ಲಿ ನೋಡಿ ಛೇದ ದೊಡ್ಡದಿರುತ್ತೆ, ಇಲ್ಲಿ ಛೇದ ಚಿಕ್ಕದಿರುತ್ತೆ. ಸೊ ನೀವು ಒಂದು ತಿಳ್ಕೊಂಡ್ರೆ ಇಲ್ಲಿ ಚಿಕ್ಕ ಛೇದ ಇದ್ರೆ ಭಿನ್ನರಾಶಿ ದೊಡ್ಡದಿರುತ್ತೆ, ಛೇದ ದೊಡ್ಡದಿದ್ರೆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗಿರುತ್ತದೆ. ಇಷ್ಟೇ, ಇಷ್ಟು ತಿಳ್ಕೊಂಡ್ರೆ ಮುಗಿದ ಹೋಯ್ತು, ಏನಿಲ್ಲ ಇಲ್ಲಿ ಭಿನ್ನರಾಶಿಯಲ್ಲಿ. ಸಮಾನ ಭಿನ್ನರಾಶಿ, ಭಿನ್ನರಾಶಿಗಳನ್ನ ಹೋಲಿಕೆ ಮಾಡುವುದರಲ್ಲಿ ನೀವು ನಾವಿನ್ ಮುಂದೆ ನೋಡೋಣ, ಅದನ್ನು ಬರುತ್ತೆ ಎಕ್ಸಾಂಪಲ್ಲು ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ, ಅಲ್ಲಿ ನೋಡುವಿರಂತೆ, ಅಲ್ಲಿ ತಿಳಿಯುತ್ತೆ ಪೂರ್ಣವಾಗಿ. ಎರಡು ಉದಾಹರಣೆಗಳ ಎರಡು ಉದಾಹರಣೆಗಳಲ್ಲಿ ಅಂಶಗಳು ಸಮವಾಗಿವೆ, ಆಗ ಛೇದ ಚಿಕ್ಕದಾಗಿರುವ ಭಿನ್ನರಾಶಿಗಳ ಬೆಲೆಯು ದೊಡ್ಡದು. ಸೊ ನಾವು ಈಗ ಹೇಳಿದ ಪ್ರಕಾರ ಅದೇ ಇದೆ ನೋಡಿ ಇಲ್ಲಿ. ಆಗ ಛೇದ ಚಿಕ್ಕದಾಗಿರುವ ಭಿನ್ನ ಛೇದ ಯಾವುದರಲ್ಲಿ ಸಣ್ಣದಿರುತ್ತಲ್ಲ, ಸಮಾನ ಭಿನ್ನರಾಶಿಗಳಲ್ಲಿ ಅಂಶ ಅಂಶಗಳು ಸಮಾನಾಗಿದ್ದು ಛೇದ ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತದೆ. ಮೇಲಿನ ಉದಾಹರಣೆಗಳಿಂದ ನಮಗೆ ತಿಳಿಯುವುದೇನೆಂದರೆ ಭಿನ್ನರಾಶಿಗಳಲ್ಲಿನ ಅಂಶಗಳು ಒಂದೇ ಆಗಿದ್ದಾಗ ಛೇದವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ನಾವು ನೋಡಿದ್ವು ಈಗ ಇಲ್ಲಿ ಬರದ, ಛೇದವು ದೊಡ್ಡದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗಿರುತ್ತದೆ. ಓಕೆ, ತಿಳಿತಾ? ಮುಂದೆ ಉದಾಹರಣೆ ಒಂದು, ನಾಲ್ಕು ಬೈ ಹದಿಮೂರು ಇದು ನಾಲ್ಕು ಬೈ ಒಂಬತ್ತಕ್ಕಿಂತ ಚಿಕ್ಕದು. ನಾಲ್ಕು ಬೈ ಹದಿಮೂರು ಇದು ಚಿಕ್ಕದ ಯಾಕೆ ಐತಪ್ಪ ಅಂತಂದ್ರ ಇಲ್ಲಿ ಕೆಳಗಡೆ ಛೇದ ದೊಡ್ಡದಿದೆ, ಅದಕ್ಕೆ ಇದು ಚಿಕ್ಕದು. ಛೇದ ಚಿಕ್ಕದಿದೆ, ಅದಕ್ಕೆ ಇದು ದೊಡ್ಡದು. ಅಂದ್ರೆ ಭಿನ್ನರಾಶಿ ದೊಡ್ಡದು ಆದ್ರೆ ಛೇದ ಚಿಕ್ಕದು. ಇದನ್ನ ತಿಳ್ಕೊರಿ ಅಷ್ಟ. ಇದನ್ನ ತಿಳ್ಕೊಂಡ್ರೆ ಮುಗ್ದೇ ಹೋಯ್ತು, ಏನಿಲ್ಲ ಇದರಲ್ಲಿ. ಕರೆಕ್ಟಾಗಿ ಎಲ್ಲ ಅರ್ಥ ಮಾಡ್ಕೊಂಡ್ರೆ ಆಗುತ್ತೆ. ಐದು ಬೈ ಏಳು ಇದು ಐದು ಬೈ ಒಂಬತ್ತಕ್ಕಿಂತ ದೊಡ್ಡದು. ಇಲ್ಲಿ ಇದು ಏಳು ಚಿಕ್ಕದಿದೆ, ಅದಕ್ಕೋಸ್ಕರ ಭಿನ್ನರಾಶಿ ದೊಡ್ಡದಾಗುತ್ತೆ. ಆಯ್ತಾ? ಛೇದ ಇಲ್ಲಿ ದೊಡ್ಡದಿದೆ, ಭಿನ್ನರಾಶಿಯ ಬೆಲೆ ಚಿಕ್ಕದಾಗುತ್ತದೆ. ನೋಡಿ ಇಲ್ಲಿ ಇಲ್ಲಿ ಸಿಂಬಲ್ ಇದೆ, ಇಷ್ಟೇ. ಸೊ ಇದು ಆರಾಮಾಗಿ ತಿಳ್ಕೊಬಹುದು. ಇನ್ನು ನೋಡೋಣ ಎಕ್ಸಾಂಪಲ್ ಇನ್ನು ಬರುತ್ತೆ ನೋಡಿ. ಅಭ್ಯಾಸ ಐದು ಪಾಯಿಂಟ್ ಎರಡು. ಒಂದು, ಕೆಳಗಿನ ಖಾಲಿ ಚೌಕದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಅಂದ್ರೆ ಇದಕ್ಕಿಂತ ಒಂದು ಸಂಖ್ಯೆಗಿಂತ ಚಿಕ್ಕ ಚಿಹ್ನೆಯನ್ನು ಬರೆಯಿರಿ. ದೊಡ್ಡದು ಅಥವಾ ಚಿಕ್ಕ ಚಿಹ್ನೆಯನ್ನು ಬರೆಯಿರಿ. ಇಲ್ಲಿ ನೋಡಿ, ಮೊದಲನೇದು ನಾ ಫಸ್ಟ್ ಎಕ್ಸಾಂಪಲ್ ಒಂದು ಬಿಡಿಸಿ ಹೇಳ್ತಾನು. ಮೂರು ಬೈ ಐದು, ಮೂರು ಬೈ ಏಳು. ಇಲ್ಲಿ ಏನ್ ಕೊಟ್ಟಿದಾರಪ್ಪ ಅಂತಂದ್ರ ನಿಮಗೆ ಅಂಶಗಳು ಸಮ ಕೊಟ್ಟಿದ್ದಾರೆ. ಅಂಶ ಸಮ ಕೊಟ್ಟಾಗ ಅಂಶ ಸಮ ಕೊಟ್ಟಾಗ ಛೇದ ಚಿಕ್ಕದಿದ್ದರೆ ಇದು ದೊಡ್ಡ ಭಿನ್ನ ರಾಶಿ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಸಿಂಬಲ್ ಬರುತ್ತೆ, ಕರೆಕ್ಟಾ? ಇದು ಭಿನ್ನ ರಾಶಿ, ದೊಡ್ಡದ ದೊಡ್ಡ ಭಿನ್ನ ರಾಶಿ ಇದು. ಇದು ಚಿಕ್ಕ ಭಿನ್ನ ರಾಶಿ. ಯಾಕಪ್ಪ ಅಂತಂದ್ರೆ ಛೇದ ದೊಡ್ಡದೈತಿ ಇಲ್ಲಿ, ಅದಕ್ಕೋಸ್ಕರ. ಹ್ಮ್ ಮೂರು ಬೈ ಐದು ದೊಡ್ಡದು ಯಾವುದಕ್ಕಿಂತ? ಮೂರು ಬೈ ಏಳಕ್ಕಿಂತ. ಒಂದನೇದು ಮುಗೀತಾ. ಎರಡನೇದು ನೋಡಿ, ಒಂಬತ್ತು ಬೈ ಹದಿನೈದು, ಒಂಬತ್ತು ಬೈ ಹನ್ನೊಂದು. ಛೇದ ಎಲ್ಲಿ ಅಂಶಗಳು ಸಮನಾಗಿವೆ, ಛೇದ ಇಲ್ಲಿ ಚಿಕ್ಕದಿದೆ, ಸೊ ಅದಕ್ಕೋಸ್ಕರ ಅದು ದೊಡ್ಡದಾಗುತ್ತೆ. ಸೊ ಈ ತರ ಸಿಂಬಲ್ ಬರುತ್ತೆ. ಮೂರನೇದು ನೋಡಿ, ನಾಲ್ಕು ಬೈ ಏಳು, ನಾಲ್ಕು ಬೈ ಐದು, ಯಾವ್ದು ದೊಡ್ಡದಾಗಿರುತ್ತದೆ? ಛೇದ ಎಲ್ಲಿ ಚಿಕ್ಕದಿದೆ ಅಲ್ಲ ಆ ಭಿನ್ನರಾಶಿ ದೊಡ್ಡದಾಗಿರುತ್ತದೆ. ಅದಾದ ಮೇಲೆ ನಾಲ್ಕನೇದು ನೋಡ್ರಿ, ಐದು ಬೈ ಹನ್ನೆರಡು, ಏಳು ಬೈ ಹನ್ನೆರಡು. ಇಲ್ಲಿ ಅಂಶಗಳು ಸಮನಿಲ್ಲ, ಛೇದಗಳು ಸಮ ಇವೆ. ಛೇದಗಳು ಸಮನಿದ್ದಾಗ ಯಾವ ಮೇಗಿನ ಅಂದ್ರೆ ಅಂಶವು ಎಲ್ಲಿ ದೊಡ್ಡದಿರುತ್ತಲ್ಲ ಆ ಭಿನ್ನರಾಶಿ ದೊಡ್ಡದಿರುತ್ತದೆ. ಇಲ್ಲಿ ಅಂಶ ಇದು ದೊಡ್ಡದಿದೆ ಏಳು ಐದಕ್ಕಿಂತ, ಸೊ ಅದಕ್ಕೋಸ್ಕರ. ಆರನೇದು ನೋಡಿ, ಆರು ಬೈ ಹದಿನೇಳು, ಮೂರು ಬೈ ಹದಿನೇಳು. ಸೊ ಇಲ್ಲಿ ಆರು ಬೈ ಹದಿನೇಳು ದೊಡ್ಡದು ಯಾವುದಕ್ಕಿಂತ? ಮೂರು ಬೈ ಹದಿನೇಳಕ್ಕಿಂತ. ಆರನೇದು ನೋಡಿ, ಐದು ಬೈ ಹತ್ತೊಂಬತ್ತು, ಹನ್ನೊಂದು ಬೈ ಹತ್ತೊಂಬತ್ತು. ಸೊ ನಮಗಿಲ್ಲಿ ಛೇದಗಳು ಸಮನಿವೆ, ಅದಕ್ಕೋಸ್ಕರ ಇದು ಹೆಂಗ್ ಬರುತ್ತೆ? ಹನ್ನೊಂದು ಬೈ ಹತ್ತೊಂಬತ್ತು ಯಾವಾಗಲೂ ದೊಡ್ಡದಿರುತ್ತದೆ. ಮುಂದೆ ನೋಡಿ, ಹನ್ನೆರಡು ಬೈ ಇಪ್ಪತ್ತೊಂದು, ಹನ್ನೆರಡು ಬೈ ಹದಿನೈದು. ಇದು ಅಂಶಗಳು ಸಮನಿದ್ದಾಗ, ಅಂಶಗಳು ಸಮನಿದ್ದಾಗ ಇದು ಮತ್ತೆ ಇಲ್ಲಿ ಹನ್ನೆರಡು ಬೈ ಹದಿನೈದು ದೊಡ್ಡದು.
ಯಾಕೆ ಹೇಳಿ? ಇಲ್ಲಿ ಛೇದ ಚಿಕ್ಕದಿದೆ ಯಾವಾಗ ಅಂಶಗಳು ಸಮನಿದ್ದಾಗ. ಎಂಟನೇದು ಹನ್ನೊಂದು ಬೈ ಹದಿನೇಳು, ಹನ್ನೊಂದು ಬೈ ಹದಿನೈದು. ಸೊ ಇಲ್ಲಿ ಅಂಶಗಳು ಸಮನಾಗಿವೆ, ಛೇದದಲ್ಲಿ ಯಾವುದು ಚಿಕ್ಕದಿರುತ್ತಲ್ಲ ಆ ಭಿನ್ನರಾಶಿಯು ದೊಡ್ಡದಾಗಿರುತ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ಹನ್ನೊಂದು ಬೈ ಹದಿನೈದು ದೊಡ್ಡದು, ಹನ್ನೊಂದು ಬೈ ಹದಿನೇಳು ಚಿಕ್ಕದು. ಒಂಬತ್ತನೇ ನೋಡ್ರಿ, ಆರು ಬೈ ಹನ್ನೊಂದು, ಆರು ಬೈ ಹದಿನೈದು. ಇಲ್ಲಿ ಅಂಶಗಳು ಸಮನಿದ್ದು ಛೇದದಲ್ಲಿ ಯಾವುದು ಚಿಕ್ಕದಿರುತ್ತಲ್ಲ ಅದು ದೊಡ್ಡ ಭಿನ್ನರಾಶಿ ಆಗಿರುತ್ತದೆ. ಇಪ್ಪತ್ನಾಲ್ಕು ಬೈ ಇಪ್ಪತ್ತ್ಮೂರು, ಹದಿನಾಲ್ಕು ಬೈ ಇಪ್ಪತ್ತ್ಮೂರು, ಐದು ಬೈ ಇಪ್ಪತ್ತ್ಮೂರು. ಇದರಲ್ಲಿ ಯಾವ್ದು ದೊಡ್ಡದು ಹೇಳಿ? ಇದು ಸಮ ಛೇದವಿರುವ ಭಿನ್ನರಾಶಿ, ಹದಿನಾಲ್ಕು ಬೈ ಇಪ್ಪತ್ತ್ಮೂರು ದೊಡ್ಡದು, ತಿಳಿತಲ್ವಾ? ಅದಾದ್ಮೇಲೆ ಹದಿನೇಳು ಬೈ ಇಪ್ಪತ್ತು, ಹನ್ನೆರಡು ಬೈ ಇಪ್ಪತ್ತು. ಇಲ್ಲಿ ಛೇದ ಸಮ ಇವೆ, ಆದ ಆದ್ದರಿಂದ ಅಂಶದಲ್ಲಿ ಯಾವ್ದು ದೊಡ್ಡದಿರುತ್ತಲ್ಲ ಅದೇ ದೊಡ್ಡ ಭಿನ್ನರಾಶಿ, ಕರೆಕ್ಟಾ? ಹನ್ನೆರಡನೇದು ಹನ್ನೊಂದು ಬೈ ಹದಿನೈದು, ಎಂಟು ಬೈ ಹದಿನೈದು. ಛೇದ ಸಮನಿವೆ, ಅಂಶದಲ್ಲಿ ಯಾವುದು ದೊಡ್ಡದಿರುತ್ತಲ್ಲ ಅದೇ ಭಿನ್ನರಾಶಿ ದೊಡ್ಡದು. ಸೊ ಇಲ್ಲಿಗೆ ನಿಮ್ಮ ಅಭ್ಯಾಸ ಐದು ಪಾಯಿಂಟ್ ಎರಡು ಮುಗೀತು. ನಮ್ಮ ಮತ್ತೆ ನಾವು ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಸೊ ಅಲ್ಲಿಯವರೆಗೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾವು ನೋಟ್ಸ್ ಎಲ್ಲ ಹಾಕೋರಿದ್ದೀವಿ, ಅದಕ್ಕೋಸ್ಕರ ಅವುಗಳನ್ನು ಮಿಸ್ ಮಾಡ್ಕೊಳ್ಳದೆ ನಿಮಗೆ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ನಾ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ, ಆಲ್ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ. Okay, thank you.